ಈ ಸಿಂಹರಾಶಿಯಲ್ಲಿ ಜನ್ಮದಲ್ಲೇ ಕೇತು, ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ, ಅಷ್ಟಮ ಶನಿ ಕಾಟ ಎಲ್ಲವೂ ಕೂಡ ಅನುಕೂಲದ ರೀತಿಯಲ್ಲಿ ಇರುತ್ತೆ. ಆದರೆ ನಾನಾ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಾ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಅಷ್ಟಮ ಶನಿ, ಏಳರಾಟ ಶನಿಯಲ್ಲಿ ಅಷ್ಟಮ ಶನಿ. ನಿಮಗೆ ಸಿಂಹರಾಶಿಯವರಿಗೆ ಅಧಿಪತಿ ಸೂರ್ಯ ಅಂದರೆ ರವಿ. ರವಿ ಮತ್ತೆ ಶನಿ ಇವರಿಬ್ಬರು ತಂದೆ ಮಕ್ಕಳಾದರೂ ಸಹಿತ ಶತ್ರುಗ್ರಹಗಳೇ ನವಗ್ರಹಗಳಲ್ಲಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಶತ್ರುವಿನಿಂದ ತೊಂದರೆ ಅಂತಕ್ಕಂಥದ್ದನ್ನ ನಾವು ನೇರವಾಗಿ ಹೇಳಬಹುದು. ಇಂಥ ಒಂದು ಸಮಯದಲ್ಲಿ ಯಾರಾದ್ರೂ ಮಾಡ್ತಕ್ಕಂಥ ಮಾಟ, ಮಂತ್ರ, ಕಟ್ಟು, ಕರಾರು ಇತ್ಯಾದಿ ಅಂದರೆ ಅಥರ್ವಣ ವೇದ ವಿದ್ಯೆ ಎಲ್ಲಿ ಪ್ರಯೋಗ ಮಾಡಿರ್ತಕ್ಕಂಥ ಪ್ರಯೋಗಗಳು ಅತಿ ಶೀಘ್ರವಾಗಿ ನಿಮ್ಮ ಶರೀರ ಸ್ಪರ್ಶವನ್ನ ಮಾಡ್ತಕ್ಕಂಥ ಸಮಯ ಜೂನ್ ತಿಂಗಳು. ಎಚ್ಚರಿಕೆಯನ್ನು ವಹಿಸಿ ಯಾರನ್ನೂ ಕೂಡ ಶತ್ರುಗಳನ್ನಾಗಿ ಪರಿವರ್ತನೆ ಮಾಡ್ಕೋಬೇಡಿ. ಇನ್ನು ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರ. ಬಹಳಷ್ಟು ಜ್ಯೋತಿಷ್ಯರು ಹೇಳ್ಬಿಟ್ಟಿದ್ದಾರೆ, ತುಲಾ ರಾಶಿಯವರಿಗೆ ಎಷ್ಟು ದಿವಸ ಕಷ್ಟ ಮುಗಿದೋಯ್ತು, ಭಾಗ್ಯಸ್ಥಾನಕ್ಕೆ ಗುರು ಬಂದ್ಬಿಟ್ಟಿದ್ದಾನೆ, ಆರಕ್ಕೆ ಶನಿ ಬಂದ್ಬಿಟ್ಟಿದ್ದಾನೆ, ಆರರಲ್ಲಿ ಶನಿ ಬೇಡ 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 ಅಂದ್ರೂ ಐಶ್ವರ್ಯವನ್ನ ಕೊಡ್ತಾನೆ, ಭಾಗ್ಯಸ್ಥಾನದಲ್ಲಿ ಗುರು ಬಲವನ್ನ ಕೊಡ್ತಾನೆ. ಶುಕ್ರ ದಶೆ ಅಂತಕ್ಕಂಥದ್ದು ನಡೆದ್ರೆ ಸಾಕು, ಮುಟ್ಟಿದ್ದೆಲ್ಲ ಚಿನ್ನ. ಖಂಡಿತವಾಗಿ ಇಲ್ಲ. ಬಹಳಷ್ಟು ಜನ ಹೇಳ್ತಾರೆ ಜ್ಯೋತಿಷ್ಯರ, ನಿಜ. ಗುರು ಮತ್ತೆ ಶನಿ ಎರಡನ್ನೇ ಲೆಕ್ಕಾಚಾರವನ್ನ ಮಾಡಿ ಭವಿಷ್ಯವನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅಪ್ರದಕ್ಷಿಣೆಯಲ್ಲಿ ಇರ್ತಕ್ಕಂಥ ರಾಹು ಮತ್ತು ಕೇತುಗಳೇ ನಮಗೆ ಋತುಮಾನಗಳನ್ನ ಬದಲಾವಣೆಯನ್ನ ಮಾಡಿಸ್ತಕ್ಕಂಥದ್ದು, ಗ್ರಹಣಗಳು ಸಂಭವಿಸ್ತಕ್ಕಂಥದ್ದು, ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಮನುಷ್ಯನ ಜೀವನವೂ ಕೂಡ ಹಾಗೆ. ಮಳೆಗಾಲ ಬಂದಾಗ ಮಳೆಗಾಲವನ್ನ ಅನುಭವಿಸಬೇಕು, ಚಳಿಗಾಲ ಬಂದಾಗ ಚಳಿಗಾಲವನ್ನ ಅನುಭವಿಸಬೇಕು, ಬೇಸಿಗೆ ಕಾಲ ಬಂದಾಗ ಬೇಸಿಗೆಯನ್ನು ಅನುಭವಿಸಬೇಕು. ನೋಡಿ, ಈ ಜೂನ್ ಮಾಸದಲ್ಲಿ ಗ್ರೀಷ್ಮ ಋತು, ಬಹಳಷ್ಟು ಗಾಳಿ. ಆ ಗಾಳಿಯಲ್ಲಿ ಬರ್ತಕ್ಕಂಥ ರೋಗ ರುಜಿನಗಳನ್ನ ತಡೆ ಹಿಡಿತಕ್ಕಂಥ ಶಕ್ತಿ ನಮ್ಮ ಶರೀರಕ್ಕೆ ಬೇಕು. ಬಹಳಷ್ಟು ಜನ ಹೇಳ್ತಾರೆ. ಆದರೆ ಶನಿ ಬಲ ಇದೆ, ಗುರು ಬಲ ಇದೆ, ಎಲ್ಲವೂ ಕೂಡ ಅನುಕೂಲಗಳಾಗೋಗುತ್ತೆ. ಖಂಡಿತವಾಗಿ ಆಗಲಿ, ಒಳ್ಳೇದು, ನಾನು ಕೂಡ ಅದನ್ನೇ ಬಯಸ್ತೇನೆ. ಆದರೆ ರಾಹು ಅಂತಕ್ಕಂಥವರ ಪಂಚಮದಲ್ಲಿದ್ದಾರೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏಕಾದಶದಲ್ಲಿ ಕೇತು ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಶರೀರದ ಮೇಲೆ ದುಷ್ಟ ಪರಿಣಾಮಗಳಾಗತ್ತೆ, ಜ್ವರ ಬಾಧೆಗಳನ್ನ ಅನುಭವಿಸಬೇಕಾಗತ್ತೆ. ಅದು ಶೀತ ಜ್ವರ ಇರಬಹುದು ಅಥವಾ ಯಾವುದೇ ಒಂದು ಕಾಯಿಲೆಗಳಿರಬಹುದು. ಈಗ ಜ್ವರ ಬಂದವನಿಗೆ ಬಾಳೆ ಎಲೆ ಹಾಕಿ ಮೃಷ್ಟಾನ್ನವನ್ನ ಅವನ ಮುಂದೆ ಬಡಿಸಿದ್ರೂ ಕೂಡ ಅವನಿಗೆ ರುಚಿ ಅಂತಕ್ಕಂಥದ್ದು ಸಿಗುತ್ತಾ? ಹಾಗೆ ಗುರುಬಲ ಶನಿ ಬಲ ಇದ್ದರೂ ಸಹಿತ ಪಂಚಮದಲ್ಲಿ ರಾಹು ಮಹಾಸೌಖ್ಯವನ್ನ ಕಳೆದ ಹಾಕ್ತಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ರಾಹು ಅಂತಕ್ಕಂಥವರಿದ್ದಾರಲ್ಲ, ಆ ರಾಹುವಿಗೆ ಮೊದಲು ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಯಾರು? ತುಲಾ ರಾಶಿಯವರು ಏನ್ ಮಾಡಬೇಕು? ಶಾಂತಿ ಶಕ್ತಿ ಇದ್ದರೆ ಈ ಮಾಸದಲ್ಲಿ ರಾಹು ಶಾಂತಿ ಹೋಮ, ಮಾಷಧಾನ್ಯ ದಾನ, ಜೊತೆಗೆ ಸೀಸ ಲೋಹದಾನ, ಧೂಮ್ರ ವಸ್ತ್ರದಾನ ಅಂದ್ರೆ ಕಪ್ಪು ಬಟ್ಟೆ, ಧೂಮ್ರ ವಸ್ತ್ರದಾನವನ್ನ ಕೊಡ್ತಕ್ಕಂತ ಕೆಲಸವನ್ನ ಮಾಡಿ. ಇಷ್ಟನ್ನ ಮಾಡಿದಾಗ ಶರೀರದ ಮೇಲೆ ಆಗ್ತಕ್ಕಂಥ ದುಷ್ಟ ಪರಿಣಾಮಗಳು ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ. ಈಗಾಗಲೇ ಬಹಳಷ್ಟು 45-50 ವರ್ಷ ಕಳೆದಿರ್ತಕ್ಕಂಥವರು ಜಾಯಿಂಟ್ ಪೇನು, ಕೈ ಕಾಲು ಹಿಡ್ಕೊಳ್ತಕ್ಕಂಥದ್ದು, ಶೀತ ಸಂಬಂಧವಾದ ರೋಗಗಳಿಂದ ತತ್ತರಿಸ್ತಕ್ಕಂಥದ್ದು, ಆಯಾಸ ಆಗ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ಅನುಭವಿಸ್ತಾ ಇದ್ದೀರಾ ತುಲಾ ರಾಶಿಯವರು. ಜಾಗ್ರತೆಯನ್ನ ವಹಿಸಿ.